ನಮ್ಮ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಎಲ್ಲ ನಾಗರಿಕ ಬಂಧುಗಳಿಗೆ ಮೊತ್ತ ಮೊದಲಾಗಿ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ನಾವು ಪ್ರತಿ ವರ್ಷ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಮೂಲಕವಾಗಿ ಸ್ವಾತಂತ್ರ್ಯೋತ್ಸವವನ್ನು ಬಹಳ ಒಂದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಜೊತೆಯಾಗಿದ್ದುಕೊಂಡು ಮಾಡ್ಕೊಂಡು ಬಂದಿದ್ದೇವೆ. ಈ ವರ್ಷ ಕೂಡ ಬಹಳ ಒಂದು ಸಂಭ್ರಮದಿಂದ ಸ್ವಾತಂತ್ರ್ಯೋತ್ಸವದ ಈ ಒಂದು ಸಂಭ್ರಮದ ಗಳಿಗೆ ಎಲ್ಲರೂ ಕೂಡ ಬೇರೆ ಬೇರೆ ಇವತ್ತು ದೇಶದ ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಕೆಂಪುಕೋಟೆಯಲ್ಲಿ ತ್ರಿವರ್ಣ ಧ್ವಜವನ್ನು ಅರಳಿಸುವುದರ ಮೂಲಕವಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿರುವಂಥದ್ದು. ಆ ಬಳಿಕ ಅವರ ಒಂದು ಸಂದೇಶ ಈ ದೇಶಕ್ಕೆ, ಭಾರತೀಯರಿಗೆ, ನಮಗೆಲ್ಲರೂ ಕೂಡ ಸಂದೇಶವನ್ನು ಕೊಡ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ದೇಶದ ಈ ಸ್ವಾತಂತ್ರ್ಯೋತ್ಸವ, ಈ ಸ್ವಾತಂತ್ರ್ಯೋತ್ಸವಕ್ಕೆ ಹಿಂದೆ, ಸ್ವಾತಂತ್ರ್ಯದ ಹಿಂದೆ ಇದಕ್ಕೋಸ್ಕರ ಬಲಿದಾನ ಮಾಡಿದಂಥವರು ತಮ್ಮ ಯೌವನವನ್ನ, ತಮ್ಮ ಪ್ರಾಣವನ್ನ ಈ ದೇಶದ ತಾಯಿ ಭಾರತೀಯ ಬ್ರಿಟಿಷರಿಂದ ದಾಸ್ಯ ಮುಕ್ತರಾಗಬೇಕು ಎನ್ನುವಂಥ ಒಂದೇ ಒಂದು ಸಂಕಲ್ಪವನ್ನು ತೊಟ್ಕೊಂಡು ತಮ್ಮೆಲ್ಲ ಯೌವನವನ್ನು ಬದುಕಿಟ್ಕೊಂಡು, ಸಾಂಸಾರಿಕ ಜೀವನವನ್ನು ಬದುಕಿಟ್ಕೊಂಡು ಎಲ್ಲವನ್ನ ಬದಿಗಿರಿಸಿ ದೇಶದ ಸ್ವಾತಂತ್ರ್ಯವೇ ಮೊದಲು ಎನ್ನುವಂಥ ಒಂದು ಆ ಒಂದು ದೃಢ ಸಂಕಲ್ಪಕ್ಕೆ ಅಂಟಿಕೊಂಡು ಅವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ನಾವು ಸ್ಮರ ಸ್ಮರಣೆ ಮಾಡುವಂಥದ್ದು, ಅವರ ಆ ಒಂದು ಬಲಿದಾನವನ್ನು ನಾವೆಲ್ಲರೂ ಕೂಡ ಅದಕ್ಕೆ ಗೌರವವನ್ನು ಅರ್ಪಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇವತ್ತು ಈ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಮೂಲಕವಾಗಿ ಸ್ವಾತಂತ್ರ್ಯೋತ್ಸವದ ಈ ಒಂದು ಸಂಭ್ರಮವನ್ನು ನಾವು ಇಲ್ಲಿ ಆಚರಣೆ ಮಾಡ್ತಿದ್ದೇವೆ. ಮೊದಲಿಗೆ ಈ ಒಂದು ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಇವತ್ತಿನ ಈ ಒಂದು ತ್ರಿವರ್ಣ ಧ್ವಜವನ್ನು ಅರಳಿಸುವುದು ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಗೌರವ ಅಧ್ಯಕ್ಷರು, ಹಾಗೆ ಧಾರ್ಮಿಕ ಸಾಮಾಜಿಕ ನೇತಾರರು, ಹಾಗೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನಿಕಟಪೂರ್ವ ನಿರ್ದೇಶಕರು ಆಗಿರ್ತಕ್ಕಂಥವರು ಈ ಒಂದು ಕೆ ಟಿ ಸುವರ್ಣರವರು ಈ ಒಂದು ತ್ರಿವರ್ಣ ಧ್ವಜವನ್ನು ಇವತ್ತು ಧ್ವಜಾರೋಹಣ ಮಾಡಲಿಕ್ಕಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಅದೇ ರೀತಿ ನಮ್ಮ ಇವತ್ತು ಅಧ್ಯಕ್ಷರಾದಂಥ ಭರತ್ ಕುಮಾರ್ ಅವರು ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದವರಿಗೆ ಅವರ ಒಂದು ಕಚೇರಿಯಲ್ಲಿ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ಇರುವುದರಿಂದ ಅವರಿಗೆ ಇವತ್ತು ಬರ್ಲಿಕ್ಕೆ ಅನಾನುಕೂಲ ಆಗ್ತಾ ಉಂಟು. ಹಾಗೆಯೇ ನಮ್ಮ ಈ ಒಂದು ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಕೋಶಾಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ರಾಜೇಶ್ ಕೆರಬಲ್ ಇದ್ದಾರೆ, ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಹಿರಿಯರಾಗಿರ್ತಕ್ಕಂಥ ಬಾಲಕೃಷ್ಣ ಶೆಟ್ಟಿ ಅವರು, ಬಾಲಕೃಷ್ಣರವರಿದ್ದಾರೆ. ಹಾಗೆ ಯಶ್ ಹಾಗೂ ಎಲ್ಲ ನಮ್ಮ ಪದಾಧಿಕಾರಿಗಳು, ಎಲ್ಲ ಮಾತೆಯರು, ಮಕ್ಕಳು ಎಲ್ಲರೂ ಇಲ್ಲಿ ಸೇರಿದ್ದಾರೆ. ಎಲ್ಲರಿಗೂ ಕೂಡ ಈ ಸಂದರ್ಭದ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಮೊದಲಿಗೆ ಒಂದೇ ಮಾತರ ಮೂಲಕ ಈ ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲರಿಗೂ ಕೂಡ ನಮ್ಮ ಆ ದೇಶದ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಹೇಳುತ್ತಾ ಮೊದಲಿಗೆ ಧ್ವಜವನ್ನ ಧ್ವಜಾರೋಹಣ ಮಾಡಬೇಕಾಗಿ ಗೌರವಾಧ್ಯಕ್ಷರಾದಂಥ ಕೆ ಟಿ ಸುವರ್ಣರಲ್ಲಿ ವಿನಂತಿ ಮಾಡ್ತೀನಿ.
ಜನಗಣ ಜನಗಣ ಮನಾಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾತಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ವಂದೇ ಮಾತರಂ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ ಆತ್ಮೀಯ ಬಂಧುಗಳೇ, ಇವತ್ತಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಈ ಒಂದು ಸಮೃದ್ಧಿ ಹೌಸಿಂಗ್ ಸೊಸೈಟಿ ಮೂಲಕ ನಡೆಯುವಂತಹ ಸ್ವಾತಂತ್ರ್ಯೋತ್ಸವಕ್ಕೆ ಈಗಾಗಲೇ ಧ್ವಜಾರೋಹಣ ಮಾಡುವುದರ ಮೂಲಕವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಕೆ ಟಿ ಸುವರ್ಣರವರು ಸ್ವಾತಂತ್ರ್ಯೋತ್ಸವದ ಶುಭ ಸಂದೇಶವನ್ನು ಕೊಡಬೇಕಾಗಿ ವಿನಂತಿ ಮಾಡ್ತಿದ್ದೇನೆ.
ಜೈ. ಜೈ. ಮಾತರಂ. ಮಾತರಂ.
ಹೌಸಿಂಗ್ ಸೊಸೈಟಿದ ಈ ಒಂಜಿ ಸಂಸ್ಥೆದ ಮೂಲಕ ಎಂಕ್ಲು ಪ್ರತಿ ವರ್ಷ ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಂದು ಬೈದ. ಅಂಚನೆ ಇನಿ ಬಾರಿ ಎಡ್ಡೆ ದಿನ ಪಂಡ ಕೃಷ್ಣಾಷ್ಟಮಿಲ ಸ್ವಾತಂತ್ರ್ಯ ಒಂಜೇ ದಿನ ಬೈದನೆ. ಅಂಚ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವ ಅಂಚನೆ ನಮ್ಮ ಈ ಕೃಷ್ಣಾಷ್ಟಮಿ ಪರವಾದ ಮಾತ ನಮ್ಮ ಹೌಸಿಂಗ್ ಸೊಸೈಟಿದ ಮಾತ ಮೆಂಬರ್ ನಕ್ಲೆಗ್ ಶುಭಾಶಯನ ಕೋರುದು. ದುಂಬುದ ದಿನಟು ನಮ್ಮ ಮಕ್ಳಿಗೆ ಮಾತ ಈ ನೆಟ್ ಈ ಹೌಸಿಂಗ್ ಸೊಸೈಟಿ ತನ ಮಾತ ಸದಸ್ಯರಿಗಳ ದೇವರು ಆರೋಗ್ಯ ಭಾಗ್ಯ ಸಂಪತ್ತನ್ನು ಕೊರಡು, ಮಾತೆರ್ಲ ಎಡ್ಡೆ ರೀತಿ ಬಾಲಂಚಿನ ಆ ಒಂಜಿ ಸೌಭಾಗ್ಯನ ಕೊರಡು. ಈ ಸ್ವಾತಂತ್ರ್ಯೋತ್ಸವಡು ಇನಿ ಇತ್ತ ಜೀವನ ಪಂಡ್ಲಕನೆ ಏತೋ ಜನ ಬಲಿದಾನ ಮಂತೊಂದು ಇನಿ ನಂಗೆ ಸ್ವಾತಂತ್ರ್ಯ ಕೊಡತು ಕೊಡ್ತೇವೆ. ಅಂಚಿತ್ತಿನ ಆ ಹಿರಿಯಕ್ಲೆನ್ನು ಪೂರ ನಮ್ಮ ಎಣ್ಣೊಂದು ದುಂಬುದ ನಮ್ಮ ಭಾರತ ದೇಶನು ಉನ್ನತ ಮಟ್ಟಕ್ಕೆ ಕೊಂದವರು ನಂಗೆ ಮಾತೆ ಮಾತ್ರೆಗಳ ಆ ಒಂಜಿ ಭಾರತ ಮಾತೆ ಎಡ್ಡೆ ಮಲ್ಪಂಡ ಪ್ರಾರ್ಥನೆ ಮಂತೊಂದು ಎನ್ನ ಒಂಜೆರಡು ಪಾತ್ರ. ಜೈ ಹಿಂದ್.
ವಂದಲ್ ಕೆ ಟಿ ಅವರಿಗೆ. ಮುಖ್ಯವಾಗಿ ಇವತ್ತು ಸ್ವಾತಂತ್ರ್ಯೋತ್ಸವದ ಒಟ್ಟಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಪರ್ವಕಾಲ, ಅದರ ಶುಭಾಶಯವನ್ನು ಕೂಡ ತಮಗೆಲ್ಲರಿಗೂ ಕೊಡ್ತಿದ್ದೇನೆ. ಭಗವಂತ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಕೂಡ ಶುಭವಾಗಲಿ ಎನ್ನುವಂಥ ಒಂದು ಸದಾಶಯದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಿದ್ದೇನೆ. ಹಾಗೆ ನಮ್ಮ ಗೌರವಾಧ್ಯಕ್ಷರು ಹೇಳಿರುವಂತೆ ಅದರ ಜೊತೆಗೆ ನಾವು ಇವತ್ತು ಸ್ವಾತಂತ್ರ್ಯೋತ್ಸವವನ್ನು ಮಾತ್ರ ಆಚರಣೆ ಮಾಡಿ ಬಿಡುವಂಥದ್ದಲ್ಲ, ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಮೂಲಕವಾಗಿ ನಾವು ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವ ಮಾಡ್ತಿದ್ದೇವೆ. ಆ ಬಳಿಕ ನಾವು ಬೇರೆ ಬೇರೆ ಕಾರ್ಯಕ್ರಮವನ್ನ, ಒಂದಷ್ಟು ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡುವಂಥದ್ದು ಅವಶ್ಯಕತೆ ಇದೆ. ಇಲ್ಲಿ ನಾವು ಇಲ್ಲಿ ಇಷ್ಟು ಜನ ಸೇರಿದ್ದೇವೆ, ನಾವೆಲ್ಲರೂ ಒಟ್ಟಾಗಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಒಂದು ಸ್ವಚ್ಛತಾ ಕಾರ್ಯಕ್ರಮಗಳು, ಅದರ ಜೊತೆಗೆ ಪರಿಸರಕ್ಕೆ ನಾವು ಪರಿಸರದ ಕಾಳಜಿ ಮಾಡುವಂಥ ವನಮಹೋತ್ಸವ, ಗಿಡ ನೆಡುವಂಥ ಕಾರ್ಯಕ್ರಮ, ಈ ರೀತಿಯ ಕಾರ್ಯಕ್ರಮ ಕೂಡ ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿಯ ಮೂಲಕ ನಾವು ಮಾಡಬೇಕಾಗಿರುವಂಥದ್ದು. ಅದೊಂದು ಸ್ವಾತಂತ್ರ್ಯೋತ್ಸವದ ಈ ಒಂದು ಸಮಯದಲ್ಲಿ ನಮಗೆ ನಾವು ನಮ್ಮ ಪರಿಸರಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ನೆಲಕ್ಕೆ ಮಾಡುವಂಥ ಒಂದು ಗೌರವ ಕೂಡ ಆಗಿರುವಂಥದ್ದು. ಹಾಗಾಗಿ ನಮ್ಮ ಮುಂದಿನ ಮುಂದಿನ ಒಂದು ಸಭೆ ಶೀಘ್ರವಾಗಿ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಸಭೆ ನಡಲಿಕ್ಕಿದೆ. ತಾವೆಲ್ಲರೂ ಕೂಡ ದಯವಿಟ್ಟು ಇವತ್ತು ಬಂದ ರೀತಿಯಲ್ಲಿ ಮುಂದಿನ ಆ ಸಭೆ ಕೂಡ ತಾವು ಬರಬೇಕು.
ಡೇಟ್ ಫಿಕ್ಸ್
ಒಂದು ಆದಿತ್ಯವಾರ ದಿವಸ ಮಧ್ಯಾಹ್ನ ನಂತರ ಎಲ್ಲರಿಗೂ ಕೂಡ ಅನುಕೂಲವಾಗುವಂಥ ಸಮಯದಲ್ಲಿ ನಾವು ಮಾಡ್ತೇವೆ.
ಬರುವ ಆದಿತ್ಯರ ಮೇಲ್ನ ಆದಿತ್ಯ ನಾಲ್ಕು ಗಂಟೆ ಚೌತಿ ಕರೀದು ಚೌತಿ ಕರೆದು.
ಕಾರ್ಯಕ್ರಮಗಳು ಇನ್ನು ಮುಂದಿನ ದಿನಗಳಲ್ಲಿ ಆಗಬೇಕು, ಅದು ಕೂಡ ನಮ್ಮ ಗೌರವ ಅಧ್ಯಕ್ಷರ ಅಧ್ಯಕ್ಷರ ಒಂದು ಆಶಯ. ಅದಕ್ಕೋಸ್ಕರ ನಾವು ಆದಷ್ಟು ಬರುವ ತಿಂಗಳ ಮೊದಲ ಆದಿತ್ಯವಾರ ಆಗಿರ್ಬೋದು, ಮೊದಲ ಆದಿತ್ಯವಾರ ಏಳು ತಾರೀಕಿಗೆ ಸಂಜೆ ನಾಲ್ಕು ಗಂಟೆಗೆ ನಮ್ಮ ಸಭೆ ಇದು. ಈಗಲೇ ನಾವು ಹೇಳುವಂಥದ್ದು, ಅದಕ್ಕೆ ಎಲ್ಲರೂ ಕೂಡ ಪೂರಕವಾಗಿ ಸ್ಪಂದಿಸಬೇಕು, ತಮ್ಮೆಲ್ಲರೂ ಸಹಕಾರ ಬೇಕು. ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಸುಂ ಸಂಭ್ರಮದ ಈ ಗಳಿಗೆಯಲ್ಲಿ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ, ಎಲ್ಲರಿಗೂ ಕೂಡ ಆ ತಾಯಿ ಭಾರತೀಯ ಆಶೀರ್ವಾದ ಇರಲಿ. ನಾವೆಲ್ಲರೂ ಕೂಡ ಒಂದು ಬಹಳ ಒಂದು ಹೆಮ್ಮೆಯಿಂದ ನಾವು ಭಾರತೀಯರು ಎನ್ನುವಂಥ ಕಾಲಘಟ್ಟದಲ್ಲಿ ಇವತ್ತು ನಾವು ಇದ್ದೇವೆ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಭಾರತ ಇವತ್ತು ಮುಂದೆ ಬರುವಂಥ ಒಂದು ಸಂದರ್ಭ. ಈ ಎಲ್ಲ ಜಗತ್ತಿನ ಎಲ್ಲ ದೊಡ್ಡ ದೊಡ್ಡ ದೇಶಗಳು ಕೂಡ ನಮ್ಮ ದೇಶಕ್ಕೆ ಗೌರವವನ್ನು ಕೊಡುವಂಥದ್ದು, ನಮ್ಮ ದೇಶದ ಬಗ್ಗೆ ಒಂದು ರೀತಿಯಲ್ಲಿ ನಮಗೆ ಹೆಮ್ಮೆ ಆಗುವ ರೀತಿಯಲ್ಲಿ ದೇಶ ಇವತ್ತು ಇದೆ. ಎಲ್ಲರಿಗೂ ಕೂಡ ನಾವು ಒಂದು ಈ ಸಂದರ್ಭದಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಬೇಕಾಗುತ್ತೆ. ನಮ್ಮ ತ್ರಿವರ್ಣ ಧ್ವಜದ ಬಗ್ಗೆ ಹೇಳಬೇಕಾಗ, ತ್ರಿವರ್ಣ ಧ್ವಜಕ್ಕಿರುವಂಥ ಒಂದು ಶಕ್ತಿಯನ್ನು ಹೇಳಬೇಕಾದ್ರೆ, ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೆಯುವಂಥ ಸಮಯದಲ್ಲಿ ಆ ಉಕ್ರೇನ್ನಲ್ಲಿ ಸುಮಾರು ಸಾವಿರಾರು ನಮ್ಮ ಭಾರತೀಯ ವಿದ್ಯಾರ್ಥಿಗಳು ಅಲ್ಲಿ ವ್ಯಾಸಂಗ ಮಾಡುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯುದ್ಧದಿಂದ ಹಾನಿ ಆಗಬಾರದು ಎನ್ನುವಂಥ ನೆಲೆಯಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ರಷ್ಯಾ ಮತ್ತು ಉಕ್ರೇನ್ನ ಎರಡು ದೇಶಗಳ ಪ್ರಧಾನಮಂತ್ರಿಗಳಲ್ಲಿ ಅವರು ಮನವಿಯನ್ನು ಮಾಡ್ತಾರೆ, ನಮ್ಮ ದೇಶದ ಆ ಒಂದು ಭಾರತೀಯ ವಿದ್ಯಾರ್ಥಿಗಳನ್ನು ಮರಳಿ ಸ್ವದೇಶಕ್ಕೆ ಕರೆತರುವಂಥ ಒಂದು ಕೆಲಸ ಕೆಲಸವನ್ನು ಮಾಡುವಂಥ ಮತ್ತು ಅವರನ್ನು ಯಾವುದೇ ಹಾನಿಯಾಗದ ರೀತಿಯಲ್ಲಿ ನಮ್ಮ ದೇಶಕ್ಕೆ ಕರಲಿಕ್ಕೆ ನಾವು ಅವರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು, ಕಲ್ಪಿಸಿಕೊಡ್ಬೇಕು ಎನ್ನುವಂಥ ಆ ಒಂದು ಅವರು ಮನವಿ ಮಾಡಿದಂಥ ಸಮಯದಲ್ಲಿ ಎರಡು ದೇಶದ ಪ್ರಧಾನಮಂತ್ರಿಗಳು ಕೂಡ ಅದಕ್ಕೆ ಸ್ಪಂದಿಸಿದ್ದಾರೆ. ನಮ್ಮ ದೇಶದ ತ್ರಿವರ್ಣ ಧ್ವಜವನ್ನು ತ್ರಿವರ್ಣ ಧ್ವಜವನ್ನು ತೋರಿಸುವುದರ ಮೂಲಕವಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಭಾರತೀಯ ವಿದ್ಯಾರ್ಥಿಗಳು ಕೂಡ ಯಾವುದೇ ರೀತಿ ತೊಂದರೆ ಆಗದೆ ನಮ್ಮ ದೇಶಕ್ಕೆ ಮರಳಿ ಬಂದಿದ್ದಾರೆ. ಅದರ ಜೊತೆಗೆ ಅದರ ಜೊತೆಗೆ ಪಾಕಿಸ್ತಾನದ ವಿದ್ಯಾರ್ಥಿಗಳು ಕೂಡ ತ್ರಿವರ್ಣ ಧ್ವಜವನ್ನು ಕೂಡ ತೋರಿಸಿಕೊಂಡು ಅವರು ಕೂಡ ಯಾವುದೇ ಅಪಾಯ ಆಗದೆ ಅವರು ಕೂಡ ಅವರ ದೇಶಕ್ಕೆ ಹೋಗಿದ್ದಾರೆ. ಇದು ನಮ್ಮ ದೇಶದ ಈ ತ್ರಿವರ್ಣ ಧ್ವಜದ ಒಂದು ಶಕ್ತಿ. ಇಡೀ ದೇಶದ ಒಂದು ಹೆಮ್ಮೆಯ ಆ ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡುವಂಥ ಇವತ್ತು ದಿವಸ ತಮಗೆಲ್ಲರಿಗೂ ಕೂಡ ಶುಭವಾಗಲಿ ಎನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ಈ ಸ್ವಾತಂತ್ರ್ಯೋತ್ಸವದ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ನಾವು ಮುಕ್ತಾಯ ಮಾಡ್ತಿದ್ದೇವೆ. ಈ ಒಂದು ಬಳಿಕ ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರೂ ಕೂಡ ಉಪಹಾರವನ್ನು ಕೂಡ ಸ್ವೀಕರಿಸಿ ಹೋಗಬೇಕಂತ ವಿನಂತಿ ಮಾಡುತ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇದ್ಕೊಂಡು ಈ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತ ಕೆ ಟಿ ಸುವರ್ಣರವರಿಗೆ ವಂದನೆಗಳು. ಹಾಗೆ ನಮ್ಮ ಕೋಶಾಧಿಕಾರಿಯಾಗಿರ್ತಕ್ಕಂಥ ರಾಜೇಶ್ ಕೆರಬಲ್ ಇವರಿಗೆ ಕೂಡ ವಂದನೆಗಳು. ಹಾಗೆ ನಮ್ಮ ಎಲ್ಲರೂ ಕೂಡ ಅರುಣ್ ಕುಮಾರ್ ಇವತ್ತು ಇದ್ದಾರೆ. ಹಾಗೆ ಎಲ್ಲ ನಮ್ಮ ಹಿರಿಯರು, ಪದಾಧಿಕಾರಿಗಳು, ಮಹಿಳೆಯರು, ಮಕ್ಕಳು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಣೆ ಮಾಡ್ತಾ, ಹಾಗೆ ನಮ್ಮ ದೃಶ್ಯ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ Abbakka Tv ಯ ಶಶಿಧರ್ ಪ್ರಯತ್ನದಲ್ಲಿದ್ದಾರೆ. ಹಾಗೆ ನಮ್ಮ ವಿಜಯವಾಣಿ ಪತ್ರಿಕೆಯ ವರದಿಗಾರರಾಗಿರ್ತಕ್ಕಂಥ ಅನ್ಸಾರ್ ಮಿನೋಲಿ ಅವರಿದ್ದಾರೆ. ಅವರಿಗೆ ಕೂಡ ಎಲ್ಲರಿಗೂ ಕೂಡ ವಂದನೆಗಳನ್ನು ಮಾಡ್ತಾ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.